ಶಿರಾ ತಾಲೂಕು ಗೌಡಗೆರೆ ಹೋಬಳಿಯ ಹೊಸೂರು ಗ್ರಾಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನ ಅದ್ದೂರಿಯಾಗಿ ಆಚರಿಸಲಾಯಿತು. ಶಿರಾ ತಾಲೂಕು ಬ್ಲಾಕ್ ಕಾಂಗ್ರೆಸ್ ಪ್ರಧಾನ ಕಾರ್ಯದರ್ಶಿ ಶಿವು ಚಂಗಾವರ, ಹನುಮಂತರಾಯಪ್ಪ, ಮೂರ್ಕಣಪ್ಪ, ಯೋಗಾನಂದ, ಕರಿನಾಯಕ, ಶಿವಣ್ಣ, ಮಂಜುನಾಥ್, ಓಬ್ಳೇಶ್, ಶಿವಣ್ಣ, ಕರಿಗುಂಡನ ನಾಯಕ, ಮದಕರಿ ನಾಯಕ, ಹನುಮಂತ, ಶಿವಧೀರಪ್ಪ, ಗ್ರಾಮ ಪಂಚಾಯಿತಿ ಸದಸ್ಯ ಪುಟ್ಟ ಜುಂಜಯ್ಯ ಸೇರಿದಂತೆ ನೂರಾರು ಯುವಕರು ಮತ್ತು ಸಮಾಜದ ಗಣ್ಯರು ಪಾಲ್ಗೊಂಡಿದ್ದಂತಹ ಈ ಕಾರ್ಯಕ್ರಮದಲ್ಲಿ ಮಹಿಳೆಯರ ಪೂರ್ಣ ಕುಂಭ ಸ್ವಾಗತ ಎಲ್ಲರ ಗಮನವನ್ನ ಸೆಳೆಯಿತು. ಹೊಸೂರು ಗ್ರಾಮದಲ್ಲಿ ಶ್ರೀ ಮಹರ್ಷಿ ವಾಲ್ಮೀಕಿ ಜಯಂತಿಯ ವಿಶೇಷವಾಗಿ ಊರಿನ ಎಲ್ಲ ಜನತೆಗೂ ಉಪಹಾರದ ವ್ಯವಸ್ಥೆ ಕೂಡ ಮಾಡಲಾಗಿತ್ತು.
ಶ್ರೀ ಮಹರ್ಷಿ ವಾಲ್ಮೀಕಿ, ಶ್ರೀ ಮಹರ್ಷಿ ವಾಲ್ಮೀಕಿ.
ನಾವು ಸುಮಾರು ಇಪ್ಪತ್ತೈದು ವರ್ಷದಿಂದಲೂ ಇಪ್ಪತ್ತೈದು ಮೂವತ್ತು ವರ್ಷದಿಂದಲೂ ಹೊಸೂರಿನಲ್ಲಿ ಒಂದು ಒಂದು ವಾಲ್ಮೀಕಿ ಸ ಸಮಾಜದಿಂದ ಒಳ್ಳೆಯ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬಂದಿದ್ದೇವೆ. ಇವತ್ತು ಮಹರ್ಷಿ ವಾಲ್ಮೀಕಿಯ ಆದರ್ಶ ತತ್ವಗಳು, ಶಿವಣ್ಣರೇ ಹೆಂಗೆ ಏನು ಹೇಳಿದ್ದಾರೆ, ಆದರ್ಶ ತತ್ವಗಳನ್ನ ಈ ಇಡೀ ಸಮಾಜ, ಒಂದೇ ಜಾತಿ ಅಲ್ಲ, ಇಡೀ ಕುಲ ಬಾಂಧವರು ಏನು ಕುಲ ಜನಾಂಗ ಏನಿದ್ದಾರೆ ಅವರು ಆದರ್ಶ ತತ್ವಗಳನ್ನು ಪಾಲಿಸ್ಕೊಂಡು ಹೋಗಬೇಕು. ಶೈಕ್ಷಣಿಕವಾಗಿ, ಆರ್ಥಿಕವಾಗಿ ನಮ್ಮ ಸಮಾಜ ಮುಂದೆ ಬರಬೇಕು ಅಂತಂದೇಳಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ.
ಶಿರಾ ತಾಲೂಕಿನ ಗೌಡಗೆರೆ ಹೋಬಳಿಯ ಹೊಸೂರು ಗ್ರಾಮದಲ್ಲಿ ಊರಿನ ಸಮಾಜದ ಮುಖಂಡರು ಹಾಗೂ ಯುವಕರು ಹಾಗೂ ಮಹಿಳಾ ಮಣಿಗಳು ಎಲ್ಲ ಸೇರಿ ಒಂದು ಅದ್ಧೂರಿಯ ಮಹರ್ಷಿ ವಾಲ್ಮೀಕಿ ಜಯಂತಿಯನ್ನು ಇವತ್ತು ಈ ಗ್ರಾಮದಲ್ಲಿ ಇಟ್ಕೊಂಡಿದ್ದಾರೆ. ಈ ಇಡೀ ವಿಶ್ವಕ್ಕೆ ಒಂದು ರಾಮಾಯಣ ಅಂತ ಕೊಟ್ಟಂಥ ಮಹರ್ಷಿ ವಾಲ್ಮೀಕಿ ಅವರು ಒಬ್ಬ ಕವಿಯಾಗಿ, ನಮ್ಮ ಬೇಡ ಜನಾಂಗದ ಒಬ್ಬ ವ್ಯಕ್ತಿಯಾಗಿ ಇವತ್ತು ನಮಗೆ ಅವರು ಆದರ್ಶಪ್ರಾಯರಾಗಿದ್ದಾರೆ. ನಾವು ಸಂಘಟಿತರಾಗಬೇಕು, ಶಿಕ್ಷಣಿತರಾಗಿರಬೇಕು. ಏಕೆಂದರೆ ನಮಗೆ ಶಿಕ್ಷಣನೇ ಮುಖ್ಯ. ಇವತ್ತು ನಮ್ಮ ಮೀಸಲಾತಿಯನ್ನು ಇರುವ ಮೀಸಲಾತಿ ಸಾಲದು, ಏಳುವರೆ ಪರ್ಸೆಂಟ್ ನಮಗೆ ಮೀಸಲಾತಿ ಬೇಕಾಗಿದೆ. ಆದರೂ ನಾವು ಇನ್ನೂ ಮೂರು ಪರ್ಸೆಂಟ್ ಮೀಸಲಾತಿಗಿದ್ದೀವಿ. ನಮ್ಮ ಮಕ್ಕಳಿಗೆ ಎಜುಕೇಷನ್ಗಾಗಲಿ ಮತ್ತು ಮುಂದಿನ ಉದ್ಯೋಗಕ್ಕಾಗಲಿ ಅಥವಾ ಯಾವುದೇ ಒಂದು ಕ್ರೀಡೆಗೆ ಹೋಗ್ಬೇಕಾದ್ರೂ ಮೀಸಲಾತಿ ಅತ್ಯವಶ್ಯಕ. ಈ ಘನವೆತ್ತ ಸರ್ಕಾರಗಳು, ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ನಮಗೆ ಏಳುವರೆ ಪರ್ಸೆಂಟ್ ಒಂದು ಮೀಸಲಾತಿ ಕೊಡಬೇಕು. ಏಕೆಂದರೆ ಮೊನ್ನೆ ಹದಿನೆಂಟನೇ ತಾರೀಕು ಒಂದು ಶಿರಾದಲ್ಲಿ ನಡೆದಂಥ ಒಂದು ವಾಲ್ಮೀಕಿ ಮ- ಜಯಂತಿಯಲ್ಲಿ ನಮ್ಮ ಜನಾಂಗದ ಒಂದು ಎಷ್ಟು ಇದೆ, ನಮ್ಮ ಜನಾಂಗ ಎಷ್ಟು ಒಗ್ಗಟ್ಟಿದೆ ಅನ್ನೋದನ್ನು ನಾವು ತೋರ್ಪಡಿಸಿದ್ದೀವಿ. ಏಕೆಂದರೆ ನಾವು ಸಂಘಟಿತರಾಗಲಿಲ್ಲ ಅಂದರೆ ನಾವು ಇಲ್ಲೇ ಊರಲ್ಲೇ ಇರ್ತೀವಿ, ಮುಂದಕ್ಕೆ ಹೋಗೋಕ್ಕಾಗಲ್ಲ. ನಾವು ಆರ್ಥಿಕವಾಗಿ, ಶೈಕ್ಷಣಿಕವಾಗಿ ನಾವೆಲ್ಲ ಮುಂದೆ ಬರಬೇಕು, ರಾಜಕೀಯದಲ್ಲೂ ನಾವು ಮುಂದೆ ಬರಬೇಕು. ಏಕೆಂದರೆ ನಮಗೆ ಮೀಸಲಾತಿ ಸಾಲದು, ಇನ್ನೂ ಸ್ವಲ್ಪ ಏಳುವರೆ ಪರ್ಸೆಂಟ್ ಮೀಸಲಾತಿ ಮಾಡಿದ್ರೆ ಭಾಳ ಅನುಕೂಲ ಆಗುತ್ತೆ. ದಯವಿಟ್ಟು ಈ ಘನವೆತ್ತ ಸರ್ಕಾರಗಳು ನಮ್ಮ ಒಂದು ಮನವಿಯನ್ನು ಪುರಸ್ಕರಿಸಿ ಮೀಸಲಾತಿ ನೀಡಬೇಕಾಗಿ ಬೇಡ್ಕೊಡ್ತೀನಿ. ಮಹರ್ಷಿ ವಾಲ್ಮೀಕಿ ಜಯಂತಿಯ ಎಲ್ಲ ನನ್ನ ಕುಲ ಬಾಂಧವರಿಗೆ ಜಯಂತಿಯ ಶುಭಾಶಯಗಳನ್ನು ತಿಳಿಸ್ತಾ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.